ನಾನು ಹೇಳ್ದಂಗೆ ಮಾಡದಲ್ಲೇ ನೀನು. ಲೇ ಮುದಿಯ ನಮ್ಮಪ್ಪ, ನಿಮ್ಗೆ ಐತೆ ಕಣ್ರ ನಿಮ್ಗೆಲೇ.
ಆಸೆಯ ಬೇರೆ ಬದುಕಲ್ಲಿ ನಡೆಯುವುದೇ ಬೇರೆ, ವಿಧಿ ಬರೆದ ಕವಿತೆ ಬೇರೆ, ಆ ಕವಿತೆ ರಾಗ ಬೇರೆ, ನೀ ನಡೆವ ದಾರಿ ಬೇರೆ, ಮುಂದೇನು ಕಾಣಲಾರೆ ಮನದಲ್ಲಿ ಆಸೆಯ ಬೇರೆ.
ಜ್ಯೋತಿ, ನಾನು ಎಷ್ಟೇ ಪ್ರಯತ್ನ ಪಟ್ಟರು ಈ ನನ್ನ ಹೃದಯದಲ್ಲಿ ಚಿತ್ರವಾಗಿರುವ ಆ ನಿನ್ನ ಚಿತ್ರಣವನ್ನ ನನ್ನ ಕೈಲಿ ಮರೆಯೋಕ್ಕಾಗ್ತಾ ಇಲ್ಲ ಜ್ಯೋತಿ, ನನ್ನ ಕೈಲಿ ಮರೆಯೋಕ್ಕಾಗ್ತಾ ಇಲ್ಲ. ಆ ನಿನ್ನ ನೆನಪುಗಳೇ ನನ್ನನ್ನ ಕೈ ಬೀಸಿ ಕರೀತಾ ಇದೆ ಜ್ಯೋತಿ, ಕೈ ಬೀಸಿ ಕರೀತಾ ಇದೆ ಜ್ಯೋತಿ. ನಾನು ನೀನು ಒಂದಾಗಲು ಬಿಡದ ಈ ಕ್ರೂರ ಸಮಾಜ, ಆ ಕ್ರೂರ ವಿಧಿಗೆ ನನ್ನ ಧಿಕ್ಕಾರವಿರಲಿ ಜ್ಯೋತಿ, ನನ್ನ ಧಿಕ್ಕಾರವಿರಲಿ ಜ್ಯೋತಿ.
ಯಾರು ದಾರಿಲಿ ನಿಂತ್ಕೊಂಡು ಸಮಾಜಕ್ಕೆ ಧಿಕ್ಕಾರ ಕೂಗ್ತಾ ಇದ್ದೀರಾ? ಹೇ ಕಿರಣ್,
ಪ್ರಕಾಶ್, ಪ್ರಕಾಶ್, ಪ್ರಕಾಶ್,
ಹೇ ಕಿರಣ್, ನೀನ್ ಹೋಗು ಇಲ್ಲಿ.
ನನಗೆ ಬಿಡುಗಡೆ ಆಯ್ತು ಕಣೋ. ಆ ನನ್ನ ಒಳ್ಳೆಯ ಗುಣಕ್ಕೆ ಮೆಚ್ಚಿ ನನ್ನ ಜೈಲಿಂದ ಹತ್ತು ವರ್ಷ ಆಗಿದೆ ಶಿಕ್ಷೆ ಐದು ವರ್ಷ ಕಡಿಮೆ ಮಾಡಿ ಬಿಡುಗಡೆ ಮಾಡಿದ್ದಾರೆ ಕಣ.
ಹೌದಾ? ನಿಜ ಕಣ, ಸತ್ಯಕ್ಕೆ ಯಾವತ್ತು ಜಯ ಸಿಗುತ್ತೆ ಅನ್ನೋದಕ್ಕೆ ನೀನೇ ಕಣ ಸಾಕ್ಷಿ.
ಇಲ್ಲ ಪ್ರಕಾಶ್, ಇಲ್ಲ, ಸತ್ಯಕ್ಕೆ ಯಾವತ್ತೂ ಜಯವಿಲ್ಲ ಕಣ. ಹಂಗೆ ಸತ್ಯಕ್ಕೆ ಜಯವಿರೋದಾಗಿದ್ರೆ ನಿರಪರಾಧಿಯಾಗಿದ್ದ ನನ್ನನ್ನ ಜೈಲ್ಗೆ ಹಾಕ್ತಿರ್ಲಿಲ್ಲ ಕಣೋ, ಜೈಲ್ಗೆ ಹಾಕ್ತಿರ್ಲಿಲ್ಲ. ಹೋಗ್ಲಿ ಬಿಡು ಪ್ರಕಾಶ್, ಇದು ನಿನಗೆ ವರ್ಗ ಆಯ್ತಂತಲ್ಲೋ? ಯಾವ್ರಿಗೆ ವರ್ಗ ಆಯ್ತು ಪ್ರಕಾಶ್?
ಏನು ವರ್ಗಾಯ್ತು ಅಂತ ಹೇಳಿದ್ರ? ಯಾರು ಹೇಳಿದ್ ನಿನ್ಗೆ ನನ್ಗೆ ವರ್ಗಾಯ್ತು ಅಂತ? ಆ ಥರ ಏನಿಲ್ವಲ್ಲ.
ಏಯ್, ನನಗೆ ನಮ್ಮ ಸ್ನೇಹಿತ ಸಾಗರ್ ಹೇಳ್ದ ಕಣ.
ಏನು ಸಾಗರ? ಏ ಅವನೇನೋ ಒಂದೊಂದ್ ಸರಿಗೆ ಒಂದೊಂದ್ ಸರ ಒಂದೊಂದ್ ಥರ ಮಾತಾಡ್ತಾನೆ. ಅವನ್ ಮನ್ಸು ಚಂಚಲ ಕಣೋ, ಒಂದೊಂದ್ ಸರಿ ಇದ್ದಾಗ ಒಂದೊಂದ್ ಸರ ಇರಲ್ಲ. ಅಂದಾಗೆ ಕಿರಣ್, ನನ್ನ ಮದ್ವೆ ಆದ್ಮೇಲೆ ಸಾಗರ್ ನಮ್ಮ ಮನೆ ಕಡೆನೆ ಬಂದಿಲ್ಲ ಕಣೋ. ನನ್ನ ಮದ್ವೆಲಿ ಮನೆ ಬಿಟ್ಟು ಹೋದನು ಮತ್ತೆ ಮನೆಗೆ ಬಂದಿಲ್ಲ.
ಪ್ರಕಾಶ್, ಗಂಡ ಹೆಂಡತಿರ ಮಧ್ಯೆ ನಾನು ಯಾಕೆ ಭಾರವಾಗಿರ್ಬೇಕು ಅಂತ ಮನೆ ಬಿಟ್ಟು ಹೋಗಿರ್ಬೇಕು ಅಷ್ಟೇ ಕಣ.
ಏನೋ ಗೊತ್ತಿಲ್ಲ ಕಣೋ, ಅವನೊಂಥರ ವಿಚಿತ್ರ ಮನ್ಸ. ಕಿರಣ್ ಬಾ, ನಿನ್ನ ಮನೆ ಕರ್ಕೊಂಡು ಹೋಗಿ ನಿಮ್ಮ ಅತ್ತಿಗೆನ ಪರಿಚಯ ಮಾಡಿಸ್ತೀನಿ.
ಅಂದಾಗೆ ಕಿರಣ್, ಇನ್ನೊಂದು ವಿಚಾರ ಮರ್ತಿದ್ದೆ.
ಏನ್ ಪ್ರಕಾಶ್?
ನಿನ್ ಮೇಲೆ ಕೊಲೆ ಅಪರಾಧ ಹೊರಿಸಿದ್ನಲ್ಲ ವೈಭವ್, ಅವನ್ನ ಡ್ರಗ್ಸ್ ಕೇಸಲ್ಲಿ ಹಿಡಿದು ಒಳಗಡೆ ಹಾಕಿದ್ದೀನಿ ಕಣೋ. ಅವನಿಗೆ ನ್ಯಾಯಾಲಯದಲ್ಲಿ ಐದು ವರ್ಷ ಶಿಕ್ಷೆ ಕೂಡ ಆಗಿದೆ. ಆ ವಿಚಾರ ನನಗೆ ಲೇಟಾಗಿ ಗೊತ್ತಾದ್ರಿಂದ ನಿನಗೆ ತಿಳಿಸೋಕ್ಕಾಗ್ಲಿಲ್ಲ.
ಇರ್ಲಿ ಬಿಡು ಪ್ರಕಾಶ್, ಹೀಗೆ ತಿಳಿದು ಏನೂ ಪ್ರಯೋಜನವಿಲ್ಲ.
ಸರಿ ಬಾ ಕಿರಣ್, ಮನೆಗೆ ಹೋಗೋಣ.
ಹ್ಮ್.